ಹಲೋ, ನಮಸ್ಕಾರ ಎಲ್ಲರಿಗೂ. ಗೃಹಲಕ್ಷ್ಮಿಯರಿಗೆ ಸರ್ಕಾರದಿಂದ ಒಂದು ಗುಡ್ ನ್ಯೂಸನ್ನು ಸಿಕ್ಕಿದೆ ಅಂತಲೇ ಹೇಳ್ಬೋದು. ಒಂದು ಗುಡ್ ನ್ಯೂಸ್ ನೀಡ್ತಾ ಇದ್ದಾರೆ ಸರ್ಕಾರದವರು ಅಂತಲೇ ಹೇಳ್ಬೋದು. ಸೊ ನಿಮಗೆಲ್ಲರೂ ಕೂಡ ಗೊತ್ತೇ ಇದೆ, ಈಗಾಗಲೇ ಗೃಹಲಕ್ಷ್ಮಿ ಹದಿನಾರನೇ ಕಂತಿನ ಹಣ ಬಿಡುಗಡೆ ಆಗಬೇಕಿತ್ತು, ಆದರೆ ಇನ್ನೂವರೆಗೂ ಕೂಡ ಬಿಡುಗಡೆ ಆಗಿಲ್ಲ. ಸೊ ಪ್ರತಿ ಸರಿ ಕೂಡ ನಾವು ಇದೇ ವಿಚಾರ ಮಾತಾಡ್ತಾ ಇದ್ದೀವಿ ಅಂತ ನೀವು ಅನ್ಕೋಬೋದು ವೀಡಿಯೋ ನೋಡೋವಂಥವ್ರೆಲ್ಲರೂ ಕೂಡ. ಸೊ ಇಲ್ಲಿ ಅಂಥವ್ರಿಗೆ ಇಲ್ಲಿ ಸರ್ಕಾರದವರು ಒಂದು ಸಿಹಿ ಸುದ್ದಿಯನ್ನು ಕೊಡ್ತಾ ಇದ್ದಾರೆ. ಸಂಜೆ ನಾವು ಗೃಹಲಕ್ಷ್ಮಿ ಹಣ ಹದಿನಾರು, ಹದಿನೇಳನೇ, ಹದಿನೆಂಟು ಕಂತಿನ ಹಣ ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ನೀವೆಲ್ಲ ಈಗ ಅನ್ಕೋಬೋದು, ಹಾಗಾದರೆ ನಮಗೆ ಮೂರು ತಿಂಗಳ ಹಣ ಬಂದ್ಬಿಡುತ್ತಾ ಅಂತ ಹೇಳಿ. ಸೊ ಗೃಹಲಕ್ಷ್ಮಿ ಹಣ ಬಿಡುಗಡೆ ಸಂಜೆಯಿಂದ ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ಸರ್ಕಾರದವರು ಅಪ್ಡೇಟನ್ನು ಕೊಟ್ಟಿರೋದಂತೂ ನಿಜ. ಆದರೆ ಯಾವ ಕಂತಿನ ಹಣ ಕೊಡ್ತಾ ಇದ್ದಾರೆ, ಜೊತೆಗೆ ಇಲ್ಲಿ ಇನ್ನೊಂದು ಗುಡ್ ನ್ಯೂಸ್ಕನ್ನು ಕೂಡ ಸಿ ಸಾರಿ ಗುಡ್ ನ್ಯೂಸ್ ಅನ್ನೋದಕ್ಕಿಂತ ಇದೊಂದು ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಸೊ ನಾನು ಕಳೆದ ವೀಡಿಯೋಗಳಲ್ಲಿ ಏನೋ ನಿಮ್ಮ ಹತ್ರದಲ್ಲಿರುವಂಥ ತಾಲೂಕು ಆಫೀಸ್ಗಳಿಗೆ ಹೋಗಿಬಿಟ್ಟು ನೀವು ಏನೋ ಹಣವನ್ನು ಪಡ್ಕೋಬೇಕು ಅಂತ ಹೇಳ್ತಾ ಇದ್ದೆ. ಸೊ ಅಲ್ಲಿ ಅಂತ ಅಲ್ಲಿ ಒಂದು ಸ್ವಲ್ಪ ಕರೆಕ್ಷನ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಬೇರೆ ಕಡೆ ಹೋಗ್ಬಿಟ್ಟು ನೀವು ಹಣವನ್ನು ಪಡ್ಕೋಬೇಕು ಅಂತ ಹೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಇರುವಂಥ ಲೇಟೆಸ್ಟಾಗಿ ಎರಡು ಅಪ್ಡೇಟ್ಗಳನ್ನ ಇವತ್ತಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನೀವು ಕೊನೆಯ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವೀಡಿಯೋನ ಶುರು ಮಾಡೋಣ. ನಿನ್ನೆ ಕೂಡ ನಾನು ಗೃಹಲಕ್ಷ್ಮಿ ಬಗ್ಗೆ ಒಂದು ವೀಡಿಯೋ ಅಪ್ಲೋಡ್ ಕೂಡ ಮಾಡಿದ್ದೆ, ಗೃಹಲಕ್ಷ್ಮಿ ಹಣ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಹೇಳಿ. ಸೊ ನಿಮಗೆ ಇಪ್ಪತ್ತನೇ ಇಪ್ಪತ್ತನೇ ತಾರೀಕು ಒಳಗಡೆ ನಿಮಗೆ ಗೃಹಲಕ್ಷ್ಮಿ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತ ಕೂಡ ತಿಳಿಸಿದ್ದೆ. ಸೊ ನಿನ್ನೆ ಆಲ್ರೆಡಿ ಡೇಟ್ ಹನ್ನೆರಡು ಇತ್ತು, ಇನ್ನು ಎಂಟು ದಿವಸ, ಒಂದು ವಾರ ಅಂತಂದರೆ ಒಂದು ಎಂಟು ದಿವಸ ಅಂತ ಅನ್ಕೋಬೋದು. ಇವತ್ತು ಇವತ್ತಿನ ಡೇಟ್ ಹದಿಮೂರು. ಸೊ ಒಂದು ವಾರದಲ್ಲಿ ನಿಮಗೆ ಗೃಹಲಕ್ಷ್ಮಿ ಹಣ ಬಿಡುಗಡೆ ಮಾಡ್ತಾರೆ ಅಂತ ನಾನು ನಿನ್ನೆ ಒಂದು ವೀಡಿಯೋದಲ್ಲಿ ಕೂಡ ಅಪ್ಲೋಡ್ ಮಾಡಿ ತಿಳಿಸಿದ್ದೆ. ಸೊ ಅದರಲ್ಲಿ ಒಂದು ಇನ್ಫಾರ್ಮೇಷನನ್ನು ಕೂಡ ಹೇಳಿದ್ದೆ. ಏನಪ್ಪ ಒಂದು ಇನ್ಫಾರ್ಮೇಷನ್ ಅಂದರೆ, ನೀವು ಯಾರಾದರೂ ಗೃಹಲಕ್ಷ್ಮಿ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಬಂದಿಲ್ಲ, ಸೊ ಗೃಹಲಕ್ಷ್ಮಿಯಿಂದ ಏನಾದರೂ ಏನೋ ಏನಾದರೂ ಸಮಸ್ಯೆ ಇತ್ತು, ಸೊ ಅದ್ರ ಬಗ್ಗೆ ನಿಮಗೆ ಸೊಲ್ಯೂಷನ್ ಬೇಕು ಅಂದರೆ ನೀವು ಯಾರನ್ನು ಹೋಗಿ ಕೇಳಬೇಕಾಗತ್ತೆ ಅನ್ನೋದನ್ನು ಕೂಡ ನಾನು ತಿಳಿಸಿದ್ದೆ. ಸೊ ನಿಮ್ಮ ಜಿಲ್ಲೆಗಳಿಗೆ ಹೋಗ್ಬಿಟ್ಟು ಅಲ್ಲಿ ಇರುವಂತಹ ತಾಲೂಕು ಆಫೀಸಲ್ಲಿ ಹೋಗ್ಬಿಟ್ಟು ನಿಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಕೇಳಿದ್ರೆ ಅಲ್ಲಿರುವಂಥ ಅಧಿಕಾರಿಗಳು ನಿಮಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ಅಂತಲೂ ಕೂಡ ನಿನ್ನೆ ಒಂದು ವೀಡಿಯೋದಲ್ಲಿ ಕೂಡ ತಿಳಿಸಿದ್ದೆ. ಸೊ ಈಗ ಇಲ್ಲಿ ಸರ್ಕಾರದವರು ಏನು ಹೇಳ್ತಾ ಇದ್ದಾರಪ್ಪ ಅಂದರೆ, ಅದರಲ್ಲಿ ನಾವು ಚೇಂಜ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಅಂದರೆ ಸೊ ಈಗ ಹಳ್ಳಿಗಳಲ್ಲಿರ್ತಾರೆ ಅಂಥವ್ರಿಗೆ ತುಂಬ ಅಂದರೆ ತುಂಬಾ ದೂರ ಇರುತ್ತೆ ಜಿಲ್ಲೆ. ಸೊ ಹಳ್ಳಿಗಳಲ್ಲಿರುವಂಥವ್ರು ಓದದೇ ಇರೋವಂಥವ್ರು ಕೂಡ ಇರ್ತಾರೆ, ವಯಸ್ಸಾದಂಥವ್ರು. ಸೊ ಅಂಥವರೆಲ್ಲ ಓದಿರಲ್ಲ. ಸೊ ಅಂಥವ್ರಿಗೆ ಏನೋ ಅಲ್ಲಿ ಅಷ್ಟು ದೂರ ಹೋಗಿಬಿಟ್ಟು ಕೇಳೋದು ಕೂಡ ಆಗಲ್ಲ. ಸೊ ಅಂಥವ್ರಿಗೆ ಇಲ್ಲಿ ಸರ್ಕಾರದವರು ಒಂದು ಏನೋ ಒಂದು ಒಳ್ಳೆ ಕೆಲಸವನ್ನು ಅವರಿಗೋಸ್ಕರ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಏನಪ್ಪ ಒಂದು ಒಳ್ಳೆ ಕೆಲಸ ಅಂತಂದರೆ, ನಿಮ್ಮ ಹತ್ತಿರದಲ್ಲಿರುವಂಥ ಗ್ರಾಮ ಪಂಚಾಯಿತಿ ಅಂತೂ ಇರುತ್ತೆ. ಸೊ ಅದು ಎಲ್ಲರೂ ಕೂಡ ಗೊತ್ತಿರುತ್ತೆ, ವಯಸ್ಸಾದವ್ರಿಗೂ ಗೊತ್ತಿ ಗೊತ್ತಿರುತ್ತೆ, ಸಣ್ಣ ಮಕ್ಕಳಿಗೂ ಸಮೇತ ಗೊತ್ತಿರುತ್ತೆ ಗ್ರಾಮ ಪಂಚಾಯಿತಿ. ಸೊ ಅಲ್ಲಿ ಹೋಗ್ಬಿಟ್ಟು ನೀವು ಗೃಹಲಕ್ಷ್ಮಿ ಹಣ ಹಣದ ಬಗ್ಗೆ ಏನೇ ಡೌಟ್ಸ್ ಇದ್ದರು, ಸೊ ಅದ್ರ ಬಗ್ಗೆ ಏನೇ ಒಂದು ಸೊಲ್ಯೂಷನ್ ಬೇಕು ಅಂದರೂ ಅಲ್ಲಿ ಹೋಗಿ ಕೇಳ್ಬೋದು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಆ್ಯಂಡ್ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಸೊ ನಾನು ನಿನ್ನೆ ಕೂಡ ಒಂದು ವೀಡಿಯೋ ಮಾಡಿ ತಿಳಿಸಿದ್ದೆ. ಏನಪ್ಪ ಅಂದರೆ, ನಿಮಗೇನಾದರೂ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತಂದರೆ ನೀವು ಮಹಿಳಾ ಸಾರಿ ಅದೇ ಏನೇ ಹೇಳಿದೆ, ನಿಮ್ಮ ಜಿಲ್ಲೆಗಳಲ್ಲಿರುವಂಥ ತಾಲೂಕು ಆಫೀಸ್ಗಳಿಗೆ ಹೋಗ್ಬಿಟ್ಟು ಅಲ್ಲಿ ಮಹಿಳಾ ಮತ್ತು ಅಭಿ ಅಭಿವೃದ್ಧಿ ಇಲಾಖೆಗೆ ಹೋಗ್ಬಿಟ್ಟು ನೀವು ಅಲ್ಲಿರುವಂಥ ಅಧಿಕಾರಿಗಳನ್ನ ಕೇಳಿದ್ರೆ ಅವರು ನಿಮಗೆ ಹಣವನ್ನು ಕೊಡ್ತಾರೆ ಅಂತಲೂ ಕೂಡ ನಾನು ತಿಳಿಸಿದ್ದೆ. ಸೊ ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ, ನೀವು ಅಷ್ಟು ದೂರ ಹೋಗೋ ಅವಶ್ಯಕತೆ ಇಲ್ಲ. ಸೊ ಇಲ್ಲಿ ನಿಮಗೆ ಡೌಟ್ಸ್ ಆಗಿರ್ಬೋದು, ಅದ್ರ ಬಗ್ಗೆ ಏನೋ ಸಮಸ್ಯೆ ಇತ್ತು ಅಂದರೆ ಸೊ ಅದನ್ನು ಹೋಗ್ಬಿಟ್ಟು ಗ್ರಾಮ ಪಂಚಾಯತಿಲೇ ತಿಳ್ಕೊಬೋದು. ಅಥವಾ ನಿಮಗೆ ಹಣನೇ ಬಂದಿಲ್ಲ ಅಂತಂದರೆ ಅಲ್ಲಿ ಅದನ್ನು ಕೂಡ ನಾವು ಸಾರಿ ಗ್ರಾಮ ಪಂಚಾಯತಿಲಿ ಹೋಗ್ಬಿಟ್ಟು ಕೂಡ ನೀವು ಅದನ್ನು ಪಡ್ಕೋಬೋದು ಅಂತ ಇಲ್ಲಿ ಸರ್ಕಾರದವ್ರು ಹೇಳ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆನೂ ಕೂಡ ತುಂಬಾ ಚರ್ಚೆ ಆಗ್ತಾ ಇದೆ. ಸೊ ಇದನ್ನು ಇವಾಗ ಜಾರಿಗೆ ತರಬೇಕು ಅಂತ ಕೂಡ ಸರ್ಕಾರದವ್ರು ಅಂದ್ಕೊಳ್ತಾ ಇದ್ದಾರೆ. ಸೊ ನಿನ್ನೆ ಕೂಡ ನಾನು ಹೇಳಿದೆ, ನಮ್ಮ ಕೇಂದ್ರ ಸರ್ಕಾರದಲ್ಲಿ ಏನು ಯೂನಿಯನ್ ಬಡ್ಜೆಟ್ ಆಯಿತು, ಸೊ ಅದೇ ರೀತಿ ಕೂಡ ನಮ್ಮ ರಾಜ್ಯ ಸರ್ಕಾರದಲ್ಲೂ ಕೂಡ ಬಡ್ಜೆಟ್ ಘೋಷಣೆ ಆಗುತ್ತೆ. ಅದು ನಿಮಗೆ ಮಾರ್ಚ್ ಮತ್ತು ಏಪ್ರಿಲಲ್ಲಿ ಆಗುತ್ತೆ ಅಂತಲೂ ಕೂಡ ನಿನ್ನೆ ವೀಡಿಯೋದಲ್ಲಿ ತಿಳಿಸಿದ್ದೆ. ಸೊ ಆ ಒಂದು ಬಡ್ಜೆಟ್ ವಿಷಯದಲ್ಲಿ ಸೊ ಇದನ್ನು ಕೂಡ ಜಾರಿಗೆ ತರ್ತೀವಿ ಅಂತ ಹೇಳಿ ಸರ್ಕಾರದವ್ರು ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಕೂಡ ಸಾಕಷ್ಟು ಚರ್ಚೆ ಕೂಡ ನಡೀತಾ ಇದೆ. ಕೆಲವೊಂದು ಕಡೆ ಕೆಲವು ಜನಗಳು ಏನು ಹೇಳ್ತಾ ಇದ್ದಾರೆ ಅಂದರೆ ಸರ್ವೆ ಮುಖಾಂತರ, ಸೊ ಬೇಡ ಗ್ರಾಮ ಪಂಚಾಯಿತಿ ಅಂದರೆ ತುಂಬಾ ಲಂಚ ತೊಗೊಳ್ಳೋರು, ಗ್ರಾಮ ಪಂಚಾಯಿತಿ ಹೋಗ್ಬಿಟ್ರೆ ಬೇರೆ ಏನು ಬೇಕಂದರೂ ಲಂಚ ಕೇಳೇ ಕೇಳ್ತಾರೆ, ಅದು ಎಲ್ಲರೂ ಕೂಡ ಗೊತ್ತು. ಸೊ ಆ ಥರ ಒಂದು ಕೆಲಸ ಆಗುತ್ತೆ, ಗ್ರಾಮ ಪಂಚಾಯಿತಿಗೆ ಬೇಡ, ಬೇಕಿದ್ರೆ ಜಿಲ್ಲಾ ಆಫೀಸ್ಗೆ ಹೋಗ್ಬಿಟ್ಟು ನಾವು ಕೇಳ್ತೀವಿ ಅಂತಲೂ ಕೂಡ ಸಾಕಷ್ಟು ಜನ ಹೇಳ್ತಾ ಇದ್ದಾರೆ. ಇನ್ನು ಕೆಲವ್ರು ಏನು ಹೇಳ್ತಾ ಇದ್ದಾರೆ, ಪರವಾಗಿಲ್ಲ ನಮಗೆ ಓದಿಲ್ಲ, ನಮ್ಗೆ ಅಷ್ಟು ದೂರ ಹೋಗೋದಕ್ಕಾಗಲ್ಲ, ಇಲ್ಲಿ ಹತ್ರನೇ ಇತ್ತು ಅಂದರೆ ನಮಗೆ ತುಂಬಾ ಅನುಕೂಲ ಆಗುತ್ತೆ, ಸೊ ಗ್ರಾಮ ಪಂಚಾಯತಿನೇ ಇರಲಿ ಅಂತಲೂ ಕೂಡ ಇನ್ನೂ ಸ್ವಲ್ಪ ಜನ ಹೇಳ್ತಾ ಇದ್ದಾರೆ. ಸೊ ಇದರಲ್ಲಿ ನಮ್ಮ ರಾಜ್ಯ ಸರ್ಕಾರ ಬಡ್ಜೆಟ್ ಘೋಷಣೆ ಏನು ಮಾಡುತ್ತೆ, ಅದರಲ್ಲಿ ಇದನ್ನು ಜಾರಿಗೆ ತರುತ್ತಾ ಇಲ್ವಾ ಅಂಥೇಳಿ ನೋಡಬೇಕಾಗಿದೆ. ಯಾಕಂದರೆ ಸರ್ವೆ ಮುಖಾಂತರ ಅರ್ಧ ಪರ್ಸೆಂಟ್ ಜನ ಒಳ್ಳೆಯದು ಅಂತ ಹೇಳ್ತಾ ಇದ್ದಾರೆ, ಇನ್ನು ಅರ್ಧ ಪರ್ಸೆಂಟ್ ಜನ ಬೇಡ ಅಂತ ಹೇಳ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನಮ್ಮ ರಾಜ್ಯ ಸರ್ಕಾರ ಬಡ್ಜೆಟ್ ಘೋಷಣೆಯಲ್ಲಿ ಏನು ಹೇಳ್ತಾರೆ ಅನ್ನೋದನ್ನು ಕೇಳಬೇಕಾಗಿದೆ ಅಷ್ಟೇ. ಸೊ ಇದು ನಿಮಗೇನಾದರೂ ಗ್ರಾಮ ಪಂಚಾಯತಿಗೆ ಹಣ ಬಂದರೆ ಒಳ್ಳೇದಾ ಅಥವಾ ಬರದೇ ಇದ್ದರೆ ಒಳ್ಳೆಯದು ಅನ್ನೋ ಕಮೆಂಟ್ ಮುಖಾಂತರ ತಿಳಿಸಿ. ನೀವು ಕಮೆಂಟ್ ಮಾಡೋದು ಏನಾಗುತ್ತೆ ಅಂದರೆ ಅದು ಸರ್ಕಾರಕ್ಕೂ ಕೂಡ ತಲುಪುತ್ತೆ. ಆ್ಯಂಡ್ ಅವರು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ಬಿಟ್ಟು ಏನು ಮಾಡಬೇಕು, ಮುಂದಿನ ದಿನಗಳಲ್ಲಿ ಏನು ಮಾಡಬೇಕು ಅಂತ ಕೂಡ ಅವರು ನಿರ್ಧಾರವನ್ನು ಕೂಡ ಕೈಗೊಳ್ತಾರೆ. ಹಾಗಾಗಿ ನಿಮಗೆ ಒಳ್ಳೆಯದಾ ಗ್ರಾಮ ಪಂಚಾಯತಿಗೆ ಹಣ ಬರೋದು ಒಳ್ಳೆಯದಾ ಬೇಡವಾ ಅಂಥೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಈಗ ನಾವು ಗೃಹಲಕ್ಷ್ಮಿ ಹದಿನಾರು, ಹದಿನೇಳು, ಹದಿನೆಂಟನೇ ಕಂತಿನ ಹಣದ ವಿಚಾರ ಬಗ್ಗೆ ಮಾತಾಡೋದಾದರೆ, ನಿನ್ನೆ ನಾನು ವಿಡಿಯೋದಲ್ಲಿ ತಿಳಿಸಿದ್ದೆ, ಏನು ಗೃಹಲಕ್ಷ್ಮಿ ಹಣ ಬಂದುಬಿಟ್ಟು ಹದಿನಾರು, ಹದಿನೇಳು, ಹದಿನೆಂಟನೇ ಕಂತಿನ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ. ಒಟ್ಟಿಗೆ ನಿಮಗೆ ಏಳೂವರೆ ಸಾವಿರ ಕೋಟಿ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತ ಕೂಡ ತಿಳಿಸಿದ್ದೆ. ಸೊ ಇಲ್ಲಿ ಸರ್ಕಾರದವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಈಗ ನಾವು ಒಂದೇ ಸರಿಗೆ ನಿಮಗೆ ಏಳೂವರೆ ಸಾವಿರ ಕೋಟಿ ಹಣ ಬಿಡುಗಡೆ ಮಾಡೋದಕ್ಕಾಗಲ್ಲ, ಆದರೆ ಐದು ಸಾವಿರ ಕೋಟಿ ಹಣವಂತೂ ಬಿಡುಗಡೆ ಮಾಡ್ಬೋದು. ಅಂದರೆ ನಿಮಗೆ ಎರಡು ಕಂತಿನ ಹಣ ಬರುತ್ತೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಆ ಎರಡು ಕಂತಿನ ಹಣ ಅಂದರೆ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಬರುತ್ತೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ನವೆಂಬರ್, ಡಿಸೆಂಬರ್, ಜನವರಿ ಮೂರು ತಿಂಗಳ ಕಂತಿನ ಹಣ ಬರಬೇಕಾಗಿತ್ತು, ಆದರೆ ಇಲ್ಲಿವರೆಗೂ ಕೂಡ ಬಂದಿಲ್ಲ. ನಿಮಗೇನಾದರೂ ನವೆಂಬರ್ ಮತ್ತು ಡಿಸೆಂಬರ್ ಈ ಫೆಬ್ರವರಿಲಿ ಹಾಕಿದ್ರು ಅಂದರೆ ನಿಮಗೆ ಮೋಸ್ಟ್ ಪ್ರಾಬಬ್ಲಿ ಅಂದರೆ ಮಾರ್ಚ್ ತಿಂಗಳಲ್ಲಿ ನಿಮಗೆ ಜನವರಿ ಅಥವಾ ಫೆಬ್ರವರಿ ಎರಡು ತಿಂಗಳ ಹಣ ಮಾರ್ಚಲ್ಲಿ ಹಾಕ್ಬೋದು ಅಂತ ಇಲ್ಲಿ ಕೆಲವು ಕಡೆ ವಿಚಾರಗಳು ಹರಡ್ತಾ ಇದೆ. ಸೊ ಈಗ ನಾವು ಒಂದೇ ಸರಿಗೆ ನಿಮಗೆ ಏಳೂವರೆ ಸಾವಿರ ಕೋಟಿ ಹಣ ಬಿಡುಗಡೆ ಮಾಡೋದಕ್ಕಾಗಲ್ಲ, ಆದರೆ ಐದು ಸಾವಿರ ಕೋಟಿ ಹಣವಂತೂ ಬಿಡುಗಡೆ ಮಾಡಬೇಕಾಗತ್ತೆ. ಸೊ ನಾವೀಗ ಈ ತಿಂಗಳಲ್ಲಿ ಬಂದು ಐದು ಸಾವಿರ ಕೋಟಿ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ, ಆಲ್ರೆಡಿ ಬಿಡುಗಡೆ ಕೂಡ ಮಾಡಿದ್ದೀವಿ ಅಂತ ಕೂಡ ಇಲ್ಲಿ ಒಂದು ಬಿಗ್ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಆದರೆ ನಿಮಗೆ ಇನ್ನೆರಡು ಕಂತಿನ ಹಣ ಬರಬೇಕು ಅಂದರೆ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿನ ಹಣ ಬರಬೇಕು, ಅದನ್ನು ನಾವು ಮಾರ್ಚಲ್ಲಿ ಹಾಕ್ತೀವಿ ಅಂತ ಇಲ್ಲಿ ಸರ್ಕಾರದವ್ರು ಹೇಳ್ತಾ ಇದ್ದಾರೆ. ಸೊ ಮಾರ್ಚಲ್ಲಿ ಹಾಕ್ತಾರೆ ಅಂದರೆ ಅದು ಕೂಡ ಒಳ್ಳೆಯ ವಿಚಾರ. ಒಂದೇ ಸರಿ ಮತ್ತೆ ಕೂಡ ಎರಡು ಎರಡು ಸಾವಿರ ಕಂತಿನ ಹಣ ಬರುತ್ತೆ. ಈಗ ಮಾತ್ರ ಹೇಳ್ತಾ ಇರೋದು ನಮಗೆ ಮೂರು ಕಂತಿನ ಹಣ ನಾವು ಕೊಡೋದಕ್ಕಾಗಲ್ಲ, ಹದಿನಾರು ಹದಿನೇಳನೇ ಕಂತಿನ ಹಣ ಖಂಡಿತವಾಗ್ಲೂ ಕೂಡ ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ, ಆಲ್ರೆಡಿ ಬಿಡುಗಡೆ ಮಾಡಿದ್ದೀವಿ ಅಂತಲೂ ಕೂಡ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ನಿಮಗೆ ಸಂಜೆಯಿಂದನೇ ಗೃಹಲಕ್ಷ್ಮಿ ಹಣ ಬಿಡುಗಡೆ ಪ್ರಾರಂಭ ಆಗ್ತಾ ಇದೆ ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ಸಂಜೆ ಅಂದರೆ ಇವತ್ತು ಸಂಜೆಯಿಂದನೇ ಗೃಹಲಕ್ಷ್ಮಿ ಹದಿನಾರು ಹದಿನೇಳನೇ ಕಂತಿನ ಹಣ ಬಿಡುಗಡೆ ಪ್ರಕ್ರಿಯೆ ಪ್ರಾರಂಭ ಆಗ್ತಾ ಇದೆ. ಅದು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಬರೋದಕ್ಕೆ ಸ್ವಲ್ಪ ಅಂದರೂ ಏಳರಿಂದ ಹತ್ತು ದಿವಸಗಳ ಕಾಲ ಟೈಮ್ ಬೇಕಾಗುತ್ತೆ. ಸೊ ನಾನು ಮುಂಚೆನೇ ಹೇಳ್ದ ಹಾಗೆ ಸೊ ಸಾಕಷ್ಟು ಗೃಹಲಕ್ಷ್ಮಿಯರ ವೀಡಿಯೋದಲ್ಲಿ ಕೂಡ ತಿಳಿಸಿದೆ, ಈ ಸರಿ ಫಾಸ್ಟಾಗಿ ಟ್ರಾನ್ಸಾಕ್ಷನ್ ಮಾಡ್ತಾರೆ ಅಂಥೇಳಿ. ಸೊ ನಿಮಗೆ ಆದಷ್ಟು ಇಪ್ಪತ್ತನೇ ತಾರೀಕು ಒಳಗಡೆ ನಿಮಗೆ ಐದು ಸಾವಿರ ಕೋಟಿ ಹಣ ಅಂತೂ ಬಿಡುಗಡೆ ಮಾಡಿರ್ತಾರೆ. ಅಂದರೆ ಎಲ್ಲ ಒಂದು ಗೃಹಲಕ್ಷ್ಮಿಯರ ಬ್ಯಾಂಕ್ ಖಾತೆಗೆ ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಹಣ ಅಂತೂ ಜಮಾ ಆಗಿರುತ್ತೆ ಅಂತ ಇಲ್ಲಿ ಸರ್ಕಾರದವ್ರು ತಿಳಿಸ್ತಾ ಇದ್ದಾರೆ. ಸೊ ಇದು ಒಂದು ಖುಷಿ ವಿಚಾರ. ಸೊ ನಿಮಗೆಲ್ಲರೂ ಕೂಡ ಗೃಹಲಕ್ಷ್ಮಿ ಲೇಟೆಸ್ಟ್ ಆಗಿರುವಂಥ ಅಪ್ಡೇಟ್ಸ್ ಎರಡೂ ಕೂಡ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮಗೇನಾದರೂ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ, ಖಂಡಿತವಾಗ್ಲೂ ಕೂಡ ಮುಂದಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರೀದೆ ಈ ಒಂದು ವೀಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.